Audio Jungle. Audio Jungle.
By an early blitz from Sachin Tendulkar.
Cricket ಹುಚ್ಚು ಇಂದು ಹಳ್ಳಿಯಿಂದ ದಿಲ್ಲಿಯವರೆಗೂ ವ್ಯಾಪಿಸಿಕೊಂಡಿದೆ. ಕ್ರಿಕೆಟ್ ಎಂದಾಕ್ಷಣ ನಮ್ಮೆಲ್ಲರ ಕಣ್ಮುಂದೆ ಬರುವುದೇ ಪುರುಷರ ಕ್ರಿಕೆಟ್ ದೃಶ್ಯ. ನಮ್ಮ ದೇಶದಲ್ಲಿ ಕ್ರಿಕೆಟ್ ಒಂದು ಜನಪ್ರಿಯ ಆಟವಾಗಿದ್ದರೂ ಸಹ ಅನೇಕ ಜನರಿಗೆ ಮಹಿಳಾ ಕ್ರಿಕೆಟ್ ತಂಡವಿದೆ ಎಂಬುದೇ ಗೊತ್ತಿಲ್ಲ ಎಂಬುದು ವಿಪರ್ಯಾಸ.
Have a look now at some highlights. That's Karen Ralton going. It was a great innings from her, three fifty-four. Took a couple more wickets. This is her fourth.
ಮಹಿಳೆಯರು ಕ್ರಿಕೆಟ್ ಆಡ್ತಾರಾ ಎಂದು ಹುಬ್ಬೇರಿಸುವ ಜನರೇ ಹೆಚ್ಚಾಗಿದ್ದಾರೆ. ಆದರೆ ಮಹಿಳಾ ಕ್ರಿಕೆಟ್ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಹೆಸರು ಶಾಂತಾ ರಂಗಸ್ವಾಮಿ. ಮಹಿಳೆಯೊಬ್ಬಳು ಮನೆಯ ಸಾಂಪ್ರದಾಯಿಕ ಕಟ್ಟುಪಾಡುಗಳನ್ನು ಮುರಿದು ಪುರುಷರ ಆಟವೆಂದೇ ಪ್ರಸಿದ್ಧಿ ಪಡೆದಿರುವ ಕ್ರಿಕೆಟನ್ನು ಆಯ್ಕೆ ಮಾಡಿಕೊಂಡು ಭಾರತೀಯ ತಂಡ ಸೇರಿ ಜೀವಮಾನವನ್ನೇ ಅದಕ್ಕಾಗಿ ಸಮರ್ಪಿಸಿದ್ದನ್ನು ಕಂಡಾಗ ಹೆಮ್ಮೆ ಎನಿಸುತ್ತದೆ. ಈ ಶಾಂತಾರಂಗಸ್ವಾಮಿ ನಮ್ಮ ಕನ್ನಡದ ಕುವರಿ ಎಂದು ಹೇಳಿಕೊಳ್ಳಲು ಅಭಿಮಾನವೆನಿಸುತ್ತದೆ.
ಸುಮಾರು ನಾನು ಏಳೆಂಟು ವರ್ಷದಿಂದನೇ, ನನಗೆ ಅಷ್ಟು ವಯಸ್ಸಿರುವಾಗಲೇ ನಾವು ಆಟ ಶುರು ಮಾಡಿಬಿಟ್ಟಿದ್ವಿ. ನನ್ನ ಒಂದು ಆ ಇಂಟ್ರೆಸ್ಟು, ಆಸಕ್ತಿನ ಗಮನಿಸಿ ನಮ್ಮ ತಂದೆ ಒಂದು ಚಿಕ್ಕ ಬ್ಯಾಟನ್ನು ಕೊಡಿಸಿದ್ರು ಆ ಕಾಲದಲ್ಲೇ. ಅದು ಸ್ವಲ್ಪ ವರ್ಷ ಬಿಟ್ಟು ಅವರು ತೀರ್ಕೊಂಡ್ಬಿಟ್ರು. ಬಟ್ ಆದರೆ ನಮಗೆ ನಮ್ಮ ಮನೆಯಲ್ಲಿ ನಾವು ಏಳು ಅಕ್ಕ ತಂಗಿಯರಾದರೂ ಕೂಡ ನಮ್ಮ ತಾಯಿಯವರು ಯಾರ್ಯಾರಿಗೆ ಯಾವ್ದು ಯಾವುದ್ರಲ್ಲಿ ಆಸಕ್ತಿ ಇದೆಯೋ ಅದರಲ್ಲೇ ಮುಂದುವರೀರಿ ಅಂತ ಪ್ರೋತ್ಸಾಹ ಕೊಟ್ಟರು. ಈ ಕಾರಣದಿಂದಾಗಿ ಸ್ಟೇಟ್ಗಾಡಿದೆ, ಝೋನ್ಗಾಡಿದೆ ಮತ್ತು ಇಂಡಿಯಾ ಕ್ಯಾಪ್ಟನ್ ಆಗಿ ಸಾಕಷ್ಟು ವರ್ಷ ಆಡೋಕ್ಕೊಂದು ಅವಕಾಶ ಸಿಕ್ತು ನನಗೆ.
ಶಾಂತಾ ರಂಗಸ್ವಾಮಿ ಜನವರಿ ಒಂದು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ತಂದೆ ಸಿ ವಿ ರಂಗಸ್ವಾಮಿ ಹಾಗೂ ತಾಯಿ ಶ್ರೀಮತಿ ರಾಜಲಕ್ಷ್ಮಿಯವರ ಮೂರನೇ ಪುತ್ರಿಯಾಗಿ ಜನಿಸಿದರು. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡ ಶಾಂತಾರಂಗಸ್ವಾಮಿ ತಾಯಿಯ ಅಕ್ಕರೆ ವಾತ್ಸಲ್ಯದಲ್ಲಿ ಬೆಳೆದರು. ಮಧ್ಯಮ ವರ್ಗದ ಅವಿಭಕ್ತ ಕುಟುಂಬದಲ್ಲಿ ಜನಿಸಿದ ಶಾಂತಾರಂಗಸ್ವಾಮಿ ಚಿಕ್ಕಂದಿನಲ್ಲೇ ತಮ್ಮ ಚಿಕ್ಕಪ್ಪ ಮತ್ತು ಕುಟುಂಬದ ಸದಸ್ಯರು ಕ್ರೀಡೆಯಲ್ಲಿ ತೊಡಗಿಕೊಂಡಿದ್ದನ್ನು ನೋಡು ನೋಡುತ್ತಲೇ ತಮ್ಮ ಆಸಕ್ತಿಯನ್ನು ಕ್ರೀಡೆಯ ಮೇಲೆ ಬೆಳೆಸಿಕೊಂಡರು.
ಬಾಲ್ಯದಲ್ಲಿ ಮನೆಯ ಮಕ್ಕಳೆಲ್ಲ ಸೇರಿ ಕ್ರಿಕೆಟ್ ಆಡ್ತಾ ಇದ್ರು. ಶಾಂತಾ ಅವರಿಗೂ ಬಾಲ್ಯ ಸಹಜ ಆಸಕ್ತಿ ಅದರಲ್ಲಿ ಮೈದಳೆಯಿತು. ಇವರ ಬಾಲ್ಯದಲ್ಲಿ ಎಲ್ಲರಂತೆ ಕೇವಲ ಓದು ಬರಹದಲ್ಲದೆ ಕ್ರೀಡೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದನ್ನು ಗಮನಿಸಿದ ಹಿರಿಯರು ಪ್ರೋತ್ಸಾಹ ನೀಡಿ ಹುರಿದುಂಬಿಸಿದರು.
ಎರಡನೇ ಟೆಸ್ಟ್ಗೆ ಪ್ಲೇಯರ್ ಆಗಿದ್ದೆ. ಆವಾಗ ನಾನು ಹೋದಾಗ ಟ್ವೆಂಟಿ ಫೋರ್ ಟು ಬ್ಯಾಟಿಂಗ್, ಇಪ್ಪತ್ತು ರನ್ಸ್ ಆಗಿತ್ತು, ಎರಡು ವಿಕೆಟ್ ಕಳ್ಕೊಂಡಿತ್ತು. ಆವಾಗ ನಾನು ನಮ್ಮ ತಂದೆ ಆಡ್ತಿದ್ದಿದ್ದು ಬ್ಯಾಟೆಲ್ಲ ಆಡಿದ್ದೆ. ಅದು ಟೊಳ್ಳು ಟೊಳ್ಳು ಸ್ವಲ್ಪ ಶಬ್ದ ಬರ್ತಾಯಿತ್ತು, ಸ್ಲೈಟ್ ಕ್ರ್ಯಾಕ್ ಇತ್ತು. ಆದರೂ ತೊಂಬತ್ತೆರಡು ರನ್ ಮಾಡಿ ಔಟ್ ಆದೆ. ಅದಾದಮೇಲೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅವ್ರಿಗೆ ನೂರ ಹದಿನೇಳು ರನ್ ಬೇಕಿತ್ತು ಗೆಲ್ಲಕ್ಕೆ. ಬೌಲಿಂಗು ಎಲ್ಲ ಚಿಕ್ಕವರು ಆವಾಗ, ಹದಿನಾರು ಹದಿನೇಳು ಹದಿನೆಂಟು ಆ ವಯಸ್ಸು, ನನಗೆ ಆವಾಗ ಇಪ್ಪತ್ತು. ಸೊ ಏನು ಮಾಡಿದ್ವಿ, ಬೇರೆಯವರು ಭಯ ಬೀಳ್ತಿಯಾರು ಬೌಲಿಂಗ್ ಮಾಡೋಕ್ಕೆ. ಒನ್ ಎಂಡ್ ಫುಲ್ ನಾನು ಬೌಲ್ ಮಾಡಿದೆ. ಕೊನೆಗೆ ಕೊನೆ ಓವರಲ್ಲಿ ಅವರಿಗೆ ಐದು ರನ್ ಬೇಕಿತ್ತು ಗೆಲ್ಲಕ್ಕೆ, ಮೂರು ವಿಕೆಟ್ ಇತ್ತು. ಕೊನೆಯ ಓವರಲ್ಲಿ ಎರಡು ವಿಕೆಟ್ ತೊಗೊಂಡೆ, ಎರಡೇ ಎರಡು ರನ್ ಹೋಗಿ ಕೊನೆಗೆ ಅದು ಡ್ರಾ ಆಗಿತ್ತು. ಅಂದರೆ ಅವರು ಒಂಬತ್ತು ವಿಕೆಟ್ ಡೌನ್ ಆಗೋದ್ರು. ಸೊ ಇನ್ನೊಂದು ಬಾಲ್ ಇದ್ದಿದ್ದರೆ ಯಾವ ಕಡೆ ಮ್ಯಾಚ್ ತಿರುಗ್ತಿತ್ತು ಅಂತ ಹೇಳೋಕ್ಕಾಗ್ತಿರ್ಲಿಲ್ಲ. ಆ ಥರ ಒಂದು ತುಂಬ ಒಂದು ಎಕ್ಸೈಟಿಂಗ್ ಮ್ಯಾಚ್ ಆಗಿತ್ತು.
ಶಾಂತಾ ರಂಗಸ್ವಾಮಿ ಬೆಂಗಳೂರಿನ ಮಹಿಳಾ ಸೇವಾ ಸಮಾಜದ ವಿದ್ಯಾರ್ಥಿ. ಇವರು ತಮ್ಮ ಕ್ರೀಡಾ ಜೀವನವನ್ನು ಇಲ್ಲಿಂದಲೇ ಪ್ರಾರಂಭಿಸಿದರು. ಆ ದಿನಗಳಲ್ಲಿ ಬಾಲ್ ಬ್ಯಾಡ್ಮಿಂಟನ್, ಸಾಫ್ಟ್ ಬಾಲ್ ಮತ್ತು ಕ್ರಿಕೆಟ್ನಲ್ಲಿ ತಮ್ಮ ಪ್ರತಿಭಾ ಪ್ರದರ್ಶನ ಮಾಡಿದರು.
ಮೂವತ್ತೆಂಟು ವರ್ಷದ ಹಿಂದೆಯೇ ಅವಳ ಆಲೋಚನಾ ಕ್ರಮ ಎಷ್ಟು ಫಾರ್ವರ್ಡ್ ಆಗಿತ್ತು ಅಂದರೆ ಈಗಿನ ಜನರ ಜನತೆಗೆ ಸಹಿತ ಪ್ರಸ್ತುತ ಅಂತ ಹೇಳ್ಬೋದು. ಅಂತ ಹೇಳಿದ್ರೆ ಆ ತಾಂತ್ರಿಕ ವಿಷಯದಲ್ಲಿ ಅಥವಾ ಅಥವಾ ಅವಳಿಗಿದ್ದ ಕ್ರಿಕೆಟ್ ಆಳವಾದ ಜ್ಞಾನ ನಮ್ಮ ಆಗಿನ ಕಾಲದ ಒಂದು ಗವಾಸ್ಕರ್ ಆಗಲಿ, ಒಂದು ಕಪಿಲ್ ದೇವ್ ಆಗಲಿ, ಅಥವಾ ಮೋಹಿಂದರ್ ಅಮರ್ನಾಥ್ ಆಗಲಿ, ಅವ್ರಿಗಿಂತ ಏನೂ ಕಮ್ಮಿ ಇರಲಿಲ್ಲ ಅಂತ ಅನಿಸುತ್ತೆ.
ಇವರು ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕ ರಾಜ್ಯದ ಬಾಲ್ ಬ್ಯಾಡ್ಮಿಂಟನ್ ತಂಡವನ್ನು ಪ್ರತಿನಿಧಿಸಿ ಜಯವನ್ನು ಸಾಧಿಸಿದ್ದಾರೆ. ಇವರು ಕರ್ನಾಟಕ ರಾಜ್ಯದ ಸಾಫ್ಟ್ ಬಾಲ್ ತಂಡದ ಕ್ಯಾಪ್ಟನ್ ಆಗಿ ನೀಡಿದ ಪ್ರದರ್ಶನಕ್ಕೆ ಮಹಾರಾಣಿ ಪದ್ಮಿನಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಎಂದ ಮೇಲೆ ಇವರ ಬದುಕು ಎಷ್ಟು ಅಭ್ಯಾಸಯೋಗ್ಯ ಎಂಬುದು ಮನವರಿಕೆಯಾಗುತ್ತದೆ.
I saw her as my role model if you say. ಯಾಕಂದರೆ ನಾನು ಸ್ಟೇಟಿಗೆ ಆಡುವಾಗ ಅವರು ಸ್ಟೇಟ್ ಮತ್ತು ಕಂಟ್ರಿಗೆ ಆಡ್ತಾಯಿದ್ರು. ಪ್ರತಿ ಸತಿ ಆಲ್ಮೋಸ್ಟ್ ಇಂಡಿಪೆಂಡೆಂಟಾಗಿ ಮ್ಯಾಚಸ್ನ ಗೆಲ್ಸ್ಕೊಂಡು ಬರ್ತಾಯಿದ್ರು. ಎಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋದು, ಟ್ರೈನ್ ಬುಕ್ ಮಾಡೋದು, ಫಂಡ್ಸ್ ರೇಸ್ ಮಾಡೋದು, ಇದೆಲ್ಲ because she had a good name ಇತ್ತು, ಅವ್ರ ಹೆಸ್ರಿಗೊಂದು ವೆಯ್ಟೇಜ್ ಇರೋದ್ರಿಂದ she used to be able to collect funds for us. ಅವ್ರು ಮನ್ಸು ಮಾಡಿದ್ರೇ ನಮಗೊಂದು ಟೂರ್ನಮೆಂಟ್ ನಡೆಯೋದು. ಅವರು ಅವರು ನಾನು ನೋಡಿರೋ ಪ್ರಕಾರ ಅವ್ರು ಫುಲ್ ಲೈಫ್ ಡೆಡಿಕೇಟ್ ಮಾಡಿದ್ದಾರೆ ರೀ ಕ್ರಿಕೆಟ್ಗೆ. ಕರ್ನಾಟಕ ಕ್ರಿಕೆಟ್ ಇವಾಗ ಮರ್ಜರ್ ಆಗಿದೆ, it's a different scene, it's better. But ಅದ್ರ ಮುಂಚೆ ಆ ಫಾರ್ಮ್ಯಾಟಿವ್ ಆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ನನ್ನ ಪ್ರಕಾರ ಕರ್ನಾಟಕ ಕ್ರಿಕೆಟ್ ಅಲ್ಲಿ ತುಂಬ ಒಂದು ಅವರು ಕಾಂಟ್ರಿಬ್ಯೂಷನ್ ಇದೆ.
ಮಹಿಳಾ ಕ್ರಿಕೆಟಿನ ಪರಿಕಲ್ಪನೆ ಇನ್ನೂ ಭಾರತದಲ್ಲಿ ಮೂಡಿರದ ಕಾಲದಿಂದಲೂ ತಮ್ಮನ್ನು ತೊಡಗಿಸಿಕೊಂಡು ಕರ್ನಾಟಕ ರಾಜ್ಯದ ಪ್ರಥಮ ಮಹಿಳಾ ಕ್ಯಾಪ್ಟನ್ ಆಗಿ ತಂಡವನ್ನು ಮುನ್ನಡೆಸಿಕೊಂಡು ಬಂದ ಹೆಗ್ಗಳಿಕೆ ಶಾಂತಾರಂಗಸ್ವಾಮಿಯವರದು.
ಜ್ಞಾಪಕ ಇರೋದು ನನಗೆ, ನಾನು ಸೆಂಚುರಿ ಹೊಡೆದಿದ್ಕಿಂತ ಇಬ್ಬರು ಒಳಗೆ ಓಡೋಡಿ ಬಂದರು. ಒಂದು ಡಯಾನಾ ಎಡಲ್ಜಿ ಅವ್ರ ತಂದೆ, ಅವರು ಈಗ ಒಂದು ವರ್ಷ ಆಯಿತು ಅವ್ರ ನಿಧನ ಆಗಿ ಅಷ್ಟೇ, ಅವರು ಅಲ್ಲಿಂದ ಓಡಿ ಬಂದರು. ಇನ್ನೊಂದು ನಿಲಿಮಾ ಬಾರ್ವೆ ಅಂತ, ಈಗ ನಿಲಿಮಾ ಜಾಗ್ಲೇಕರ್, ಅವಳು ಇಂಡಿಯಾ ಕ್ಯಾಪ್ಟನ್ ಆದ್ಲು ಮುಂದೆ. ಅವ್ರು ಅವಳಿಗಿನ್ನ ಚಿಕ್ಕ ಮಗು ಅವಳು, ಅಂದರೆ ಹನ್ನೆರಡು ಹದಿಮೂರು ವರ್ಷದ ಬಾಲಕಿ. ಇಬ್ಬರು ಓಡಿ ಬಂದು ಗಾರ್ಲೆಂಡ್ ಹಾಕಿ ಕೈ ಕುಲ್ಕೋದ್ರು. ಅಷ್ಟು ಜ್ಞಾಪಕ ಇತ್ತಾ. ಇನ್ನೂ ಒಂದು ಒಂದು ವರ್ಷ ಬಿಟ್ಟು ನಾವು ನ್ಯೂಜಿಲೆಂಡ್ಗೆ ಹೋದ್ವಿ. ನಿಲಿಮಾ ಬಾರ್ವೆ ನಮ್ಮ ಟೀಮಲ್ಲಿದ್ಲು ಆಗ. ಅಲ್ಲಿ ಎರಡನೇ ಟೆ ಅಲ್ಲಿ ಟೆಸ್ಟಲ್ಲಿ ಮೊದಲನೇ ಇನ್ನಿಂಗ್ಸಲ್ಲಿ ಸೆಂಚುರಿ ಹೊಡೆದೆ ನಾನು. ಡಯಾನ ತಂದೆ ಇರಲಿಲ್ಲ, ಯಾಕೆಂದರೆ ಅದು ಇಂಡಿಯಾಲಲ್ವಲ್ಲ ಅಲ್ಲಿ ಆಡಿದ್ದು. ನಿಲಿಮಾ ಅಲ್ಲೂ ಓಡ್ ಬಂದ್ಬಿಟ್ಟು ಹಾರ ಹಾಕಿದ್ಲು. ಅಷ್ಟು ಊರ್ಪು, ಅವಳೇ ಪ್ಲೇಯರು. ಓಡ್ ಬಂದ್ಬಿಟ್ಟು ನನಗೆ ಹಾರ ಹಾಕಿ ಕಂಗ್ರ್ಯಾಚುಲೇಟ್ ಮಾಡಿದ್ಲು ಎರಡು ಸತಿನೂ. ಸೊ ನಾನು ಸೆಂಚುರಿ ನೆನೆಸ್ಕೊಂಡಾಗಲ್ಲ ಅವಳನ್ನೇ ನೆನೆಸ್ಕೊತೀನಿ.
ಭಾರತದ ಕ್ಯಾಪ್ಟನ್ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ, ಅಂದರೆ ಒಟ್ಟು ಒಂಬತ್ತು ವರ್ಷಗಳ ಕಾಲ Australia, New Zealand, England, West Indies, Sri Lanka ಮುಂತಾದ ದೇಶಗಳಲ್ಲಿ ಭಾರತವನ್ನು ಪ್ರತಿನಿಧಿಸಿದರು. ಇವರನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಭಾರತದ ಮಹಿಳಾ ಕ್ರಿಕೆಟ್ ತಂಡದ ಕೋಚ್ ಆಗಿ ಕೆಲಸ ನಿರ್ವಹಿಸಲು ಆಹ್ವಾನಿಸಲಾಯಿತು.
I started playing for the state. ಆವಾಗ ಶಾಂತನ್ ಮೀಟ್ ಮಾಡಿದೆ. But she is so positive. Even today also she is very positive. That time also she was the one, in fact ನಮಗೆಲ್ಲ ಇಂಬೈಬ್ ಮಾಡಿದ್ದು ವಿನ್ನಿಂಗ್, ವಿನ್ ಆಗಬೇಕು, ಏನೇ ಮ್ಯಾಚ್ ಆಡಿದ್ರು ವಿನ್ ಆಗಬೇಕು ಅಂತ ಒಂದು ಕಲಿಸ್ಕೊಟ್ಟಿದ್ದೆ ಅವಳು, ವಿನ್ ಆಗಬೇಕು ಅಂತ.
ಶಾಂತಾ ರಂಗಸ್ವಾಮಿಯವರ ಸಾಧನಾ ಶಿಖರ ದೊಡ್ಡದು. ಇವರು ಅನೇಕ ಪ್ರಥಮಗಳನ್ನು ತುಳಿದು ನಿಂತ ಸಾಧಕ ಮಹಿಳೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಶತಕವನ್ನು ಸ್ವದೇಶದ ಪಿಚ್ ಪುಣೆಯಲ್ಲಿ ಮತ್ತು ವಿದೇಶದ ನ್ಯೂಜಿಲ್ಯಾಂಡ್ ಪಿಚ್ನಲ್ಲಿ ಬಾರಿಸಿದ ಭಾರತದ ಪ್ರಥಮ ಆಟಗಾರ್ತಿ. ಕೇವಲ ಹದಿನಾಲ್ಕು ಟೆಸ್ಟ್ ಮ್ಯಾಚ್ಗಳಲ್ಲಿ ಒಂದು ಸಾವಿರ ರನ್ ಗಳಿಸಿದ ಪ್ರಥಮ ಆಟಗಾರ್ತಿ. ಟೆಸ್ಟ್ ಮ್ಯಾಚ್ಗಳಲ್ಲಿ ಸಿಕ್ಸರ್ ಬಾರಿಸಿದ ಪ್ರಥಮ ಆಟಗಾರ್ತಿ. ಇದನ್ನು ಬೆಂಗಳೂರಿನಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಮತ್ತು ಲಂಡನ್ನಲ್ಲಿ ಇಂಗ್ಲೆಂಡ್ನ ವಿರುದ್ಧ ಟೆಸ್ಟ್ ಪಂದ್ಯಗಳಲ್ಲಿ ಅತ್ಯುತ್ತಮ ಸಾಧನೆಯನ್ನು ಪ್ರದರ್ಶಿಸಿದರು.
ವೆಸ್ಟ್ ಇಂಡೀಸ್ ಮಹಿಳಾ ಬೌಲರ್ಸು ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದರು. ಫುಲ್ ಸ್ಟೇಡಿಯಂ ತುಂಬಿಕೊಂಡಿದೆ, ಹೊಡಿಬೇಕಾಗಿದ್ದ ಪರಿಸ್ಥಿತಿ. ಬಟ್ ನಮಗೆ ಸ್ಟಾರ್ಟ್ ಚೆನ್ನಾಗಿದ್ದಿದ್ದರಿಂದ ನಾನು ಡಿಕ್ಲೇರ್ ಮಾಡೋಣ ಬೇಗ ಅಂತ ಒಂದು ಉದ್ದೇಶದಲ್ಲಿ ಸ್ವಲ್ಪ ದನ ದನ ಹೊಡಿಯೋಕ್ಕೆ ಶುರು ಮಾಡಿದೆ. ಯಾವಾಗ ಸಿಕ್ಸ್ ಬಾರ್ಸಿದ್ನೋ ಅದು ನನ್ನ ಬ್ಯಾಟ್ ಬಿತ್ತಾಗಲೇ ಗೊತ್ತದು ಅಲ್ಲಿಗೆ ಹೋಗ್ತಿದೆ ಅಂತ, ಯಾಕೆಂದರೆ ಅದು ಸ್ವೀಟ್ಲಿ ಕನೆಕ್ಟೆಡ್. ಅದು ಸುಮ್ಮನೆ ಹೋಗಿ ಹಿಂಗೆ ನಿಂತ್ಕೊಂಡೆ ಅಷ್ಟೇ. ಅಲ್ಲಿ ಕ್ರೀಸಲ್ಲಿ ನಾವು ಓಡೋಕ್ಕೂ ಪ್ರಯತ್ನ ಪಡಲಿಲ್ಲ. ಬಟ್ ಜನರಲಿ ಕ್ರೌಡೆಲ್ಲ ಫುಲ್ ಎಕ್ಸೈಟ್ ಆಗಿದಾಯಿತು.
ಶಾಂತಾ ರಂಗಸ್ವಾಮಿ ಒಬ್ಬ ಕ್ರೀಡಾಪಟುವಾಗಿ ಮಾತ್ರ ಉಳಿದುಕೊಳ್ಳದೆ ತಮ್ಮ ಕಾರ್ಯಕ್ಷೇತ್ರವನ್ನು ವ್ಯಾಪಕವಾಗಿ ವಿಸ್ತರಿಸಿಕೊಂಡಿದ್ದಾರೆ. ರೇಡಿಯೋ ಮತ್ತು ಟಿವಿಗಳಲ್ಲಿ ನಿರೂಪಕಿಯಾಗಿಯೂ ಸಹ ತಮ್ಮ ಪ್ರತಿಭೆಯನ್ನು ನಿರೂಪಿಸಿದ್ದಾರೆ. ನ್ಯೂಜಿಲೆಂಡ್ನಲ್ಲಿ ನಡೆದ ಏಳನೇ ಮಹಿಳಾ ಕ್ರಿಕೆಟ್ ವರ್ಲ್ಡ್ ಕಪ್ ಎರಡು ಸಾವಿರದ ನೇರ ಪ್ರಸಾರದ ತಜ್ಞ ನಿರೂಪಕರಲ್ಲಿ ಒಬ್ಬರಾಗಿದ್ದರು ಶಾಂತಾ ರಂಗಸ್ವಾಮಿ. ಪುರುಷರ ಕ್ರಿಕೆಟ್ ಪಂದ್ಯಕ್ಕೆ ನೇರ ಪ್ರಸಾರದ ನಿರೂಪಣೆ ನೀಡಿದ ಭಾರತದ ಪ್ರಪ್ರಥಮ ಮಹಿಳಾ ಕ್ರಿಕೆಟ್ ಆಟಗಾರ್ತಿ ಎಂಬ ಕೀರ್ತಿ ಸಹ ಶಾಂತಾ ರಂಗಸ್ವಾಮಿಯವರದು.
She tries to help everyone. ಅವರು ಇವರು ಅಂತಲ್ಲ, ಕಷ್ಟದಲ್ಲಿ ಯಾರಿದ್ರೂ ಸರಿ ಅವ್ರಿಗೆ ಎಲ್ಲ ಹೆಲ್ಪ್ ಮಾಡ್ತಾರೆ. ಅವ್ರ ನೇಚರೇ ಆ ಥರ, ಹೆಲ್ಪಿಂಗ್ ನೇಚರ್ ತುಂಬ ಇದೆ. ಯಾರು ಕೇಳಿದ್ರು they have a very good opinion about Shanta.
Shanta ರಂಗಸ್ವಾಮಿಯವರ ಸಾಧನೆಗಳನ್ನು ಪರಿಗಣಿಸಿ ಅನೇಕ ಪ್ರಶಸ್ತಿ ಸನ್ಮಾನಗಳು ಇವರನ್ನು ಅರಸಿ ಬಂದವು. ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಪಡೆದರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಭಾರತ ಸರ್ಕಾರದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಅರ್ಜುನ ಪ್ರಶಸ್ತಿಯನ್ನು, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಏಕಲವ್ಯ ಪ್ರಶಸ್ತಿಯನ್ನು ಗಳಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕ್ರಿಕೆಟ್ ಕ್ರೀಡೆಗಾಗಿ ನೀಡಿದ ಕೊಡುಗೆಯನ್ನು ಪರಿಗಣಿಸಿ ನೀಡಲಾಯಿತು. ಹೀಗೆ ಸಂದ ಪ್ರಶಸ್ತಿ ಪುರಸ್ಕಾರಗಳು ಅಪಾರ.
ಆತ್ಮವಿಶ್ವಾಸ ಎಲ್ಲದಕ್ಕಿಂತ ಒಂದು ಮುಖ್ಯವಾದ ಟ್ರೇಟ್. ಅದನ್ನು ದೇವರು ಕೊಟ್ಟಿಯಾನೆ, ಎಲ್ಲ ಮಹಿಳೆಯರಿಗೂ ಕೊಡಲಿ ಅಂತ ನಾನು ಬೇಡ್ಕೊತೀನಿ.
ಕೇವಲ ಕ್ರೀಡಾರಂಗದಲ್ಲಿ ಮಾತ್ರವಲ್ಲದೆ ತಮ್ಮ ವೃತ್ತಿ ಜೀವನದಲ್ಲೂ ಯಶಸ್ಸನ್ನು ಕಂಡಿದ್ದಾರೆ. ಪ್ರಸ್ತುತ ಕೆನರಾ ಬ್ಯಾಂಕ್ನಲ್ಲಿ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಶಾಲಾ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಕ್ರೀಡಾರಂಗದಲ್ಲಿ ಸಾಧನೆಗೈದು ಕರ್ನಾಟಕ ಮತ್ತು ಭಾರತದ ಕೀರ್ತಿ ಪತಾಕೆಯನ್ನು ರಾರಾಜಿಸುವಂತೆ ಮಾಡಿದ ಶಾಂತಾ ರಂಗಸ್ವಾಮಿಯವರು ದೇಶ ಕಂಡ ಅಪರೂಪದ ಮಹಿಳೆ ಎಂಬುದರಲ್ಲಿ ಎರಡು ಮಾತಿಲ್ಲ.
ನೀವು ಟೆಸ್ಟ್ ಮ್ಯಾಚ್ ಗೆಲ್ಲೋದೊಂದು ಅಥವಾ ವರ್ಲ್ಡ್ ಕಪ್ ಗೆಲ್ಲೋದು ಒಂದೇ ಮುಖ್ಯ ಅಲ್ಲ, ಗಲ್ಲಿ ಗಲ್ಲಿಯಲ್ಲೂ ಮಹಿಳೆಯರು, ಹುಡುಗಿಯರು ಕ್ರಿಕೆಟ್ ಆಡಬೇಕು, ಸ್ಕೂಲಲ್ಲಿ ಆಡಬೇಕು, ಕಾಲೇಜಲ್ಲಿ ಆಡಬೇಕು. ಆವಾಗಲೇ ಆಟ ಉದ್ಧಾರ ಆಗತ್ತೆ, ಭವಿಷ್ಯ ಚೆನ್ನಾಗಿರುತ್ತೆ.
ಮುಂದಿನ ಪೀಳಿಗೆ ಇವರನ್ನು ತಮ್ಮ ಆದರ್ಶವನ್ನಾಗಿಸಿಕೊಂಡು ದೇಶದ ಕೀರ್ತಿಯನ್ನು ವಿಶ್ವವ್ಯಾಪಿಗೊಳಿಸಲಿ ಎಂದು ಹಾರೈಸೋಣ ಹಾಗೂ ಅಭಿನಂದಿಸೋಣ.